ಎಲ್ಲರಿಗೂ ಶುಭವಾಗಲಿ. ಅವಸರ ಅವಸರವಾಗಿ ನನ್ನತ್ತ ಧಾವಿಸಿ ಬಂದವರು ನೀವು.
ಹಾ,
ಬಂದ ವಿಚಾರ ಏನು ಧರ್ಮಜ?
ಕಾರಣ ಉಂಟು, ಕಾರಣ ಉಂಟು ದೇವ.
ಸ್ವಾಮಿ ಲಾಲಿಪುದು ಮಾತಾ, ಸ್ವಾಮಿ ಲಾಲಿಪುದು ಮಾತಾ, ಲೋಕ ವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ, ಸ್ವಾಮಿ ಲಾಲಿಪುದು ಮಾತಾ, ಪ್ರೇಮ ಭಕ್ತ ಸುಪ್ರೀತ ಕಾಮನಯ್ಯ ಮುಕುಂದ ಕೋಮಲಾಂಗ ಗೋವಿಂದ ಸ್ವಾಮಿ ಲಾಲಿಪುದು ಮಾತಾ.
ದೇವ, ಮೊದಲಾಗಿ ವಂದಿಸಿಕೊಂಡಿದ್ದೇವೆ.
ಧರ್ಮಜ ಆಗಲಿ.
ಇಲ್ಲಿಗೆ ಬರುವುದಕ್ಕೆ ಕಾರಣ ಉಂಟು ದೇವ.
ಏನು?
ಸೃಷ್ಟಿಯ ಸ್ಥಿತಿಗತಿಯನ್ನ ನೀನು ಚೆನ್ನಾಗಿ ಬಲ್ಲವ.
ಹ್ಮ್
ಆದರೂ ನನ್ನಿಂದ ನನ್ನಿಂದಲೇ ಏನಾಗಿದೆ ಎಂಬುದಕ್ಕೆ ಕಾರಣವನ್ನ ಕೇಳ್ತಾ ಇದ್ದೀಯ.
ಹ
ಹದಿನೆಂಟು ದಿನಗಳ ಕಾಲ ಪಾಂಡವರಿಗೂ ಕೌರವರಿಗೂ ಯುದ್ಧ ನಡೆದು ಹೋಯಿತು.
ಹ್ಮ್ ಹ
ಈ ಯುದ್ಧದಲ್ಲಿ ಜಯ ನಮ್ಮ ಪಾಲಿಗೆ ಆಗಬೇಕು ಅಂತ ಆದ್ರೆ ಕೌರವರನ್ನ ನಾನು ಕೊಲ್ಲ ನಾವು ಕೊಲ್ಲಬೇಕಿತ್ತು.
ಹ್ಮ್ ಹ ಹ್ಮ್ ಹ್ಮ್
ಆದರೆ ಜೀವದ ಆಸೆಯಿಂದ ಅಡಗಿ ಕುಳಿತುಕೊಂಡಿದ್ದಾನೆ.
ಎಲ್ಲಿ?
ದ್ವೈಪಾಯನ ಸರೋವರದಲ್ಲಿ ಆತ ಅಡಗಿದ್ದಾನೆ.
ನೇರವಾಗಿ ಹೋಗಿ ಕೊಲ್ಲಬೇಕಾಗಿತ್ತು.
ಕೊಲ್ಲುವುದಕ್ಕೆ ಆಗುವುದಿಲ್ಲ ಸ್ವಾಮಿ.
ಅದು ಹೇಳದೆ ನಾನು ಅವನಲ್ಲಿ ಅಲ್ಲಿಗೆ ಹೋಗೋಣ ಎನ್ನುವುದಾಗಿ.
ಹ
ಅವ ಹೇಳಿದ ಇಲ್ಲಿ ವಿಷಯವನ್ನು ತಿಳಿಹಿ ಒಪ್ಪಿಗೆಯನ್ನು ಪಡೆದೇ ಹೋಗಬೇಕು ಅಂತ ಬಂದದ್ದು ಇಲ್ಲಿವರೆಗೆ ದೇವರು.
ದೇವರೇ,
ಅವನಿಗೊಂದು ಜಿಜ್ಞಾಸೆ.
ಓ,
ಧರ್ಮ ಜಿಜ್ಞಾ ಧರ್ಮ ಜಿಜ್ಞಾಸವೇ ಇಲ್ಲವೇ?
ಹ.
ನಿನಗೆ ಬಂದದ್ದು ಧರ್ಮ ಜಿಜ್ಞಾಸೆ ತಾನೆ?
ಹಾ
ಓ ಧರ್ಮಜ,
ಕೇಳು ನೀ ಕೇಳು ನೀ ಕೇಳು ಕೇಳು ಧರ್ಮಜ ಮಾತು, ನಾ ಪೇಳುವೆನೈ ಯಮಜೋತ, ನಾ ಪೇಳುವೆನೈ ಪೇಳುವೆನೈ ಯಮಜೋತ.
ಹೊಟ್ಟೆಯ
ಕೂಳರ ಮಥಿನಿ ಸುಶೀಲರ ಪಾಲಿತ, ಕೂಳರ ಮಥಿನಿ ಸುಶೀಲರ ಪಾಲಿತ, ಶೀಲರ ನಿಮ್ಮರ ಪಾಲರ ಬಿರುದಿದೋ. ಕೆಲವು ಧರ್ಮಜಮಾದ ನಾ ಪೇಳುವೆನೈ ಯಮಜೋತ.
ಓ ಧರ್ಮಜ, ಈಗ ನಿನಗೆ ಬಂದದ್ದು ಧರ್ಮ ಜಿಜ್ಞಾಸೆ ತಾನೆ?
ದೇವ, ಹಾ ಹಾ
ತಪ್ಪಲ್ಲ. ಧರ್ಮದ ಮೂರ್ತಿ ಯಾರೆಂದು ಕೇಳಿದ್ರೆ ನೀನೇ ಇದ್ದೀಯ.
ಹಾ
ಅಂದೇ ನಾನು ಆಡಿದನು ಅಂತ ಮಾತಲ್ವೇನು?
ಹಾ
ಕುರುಕ್ಷೇತ್ರ ಯುದ್ಧ ಎನ್ನುವುದು ಧರ್ಮಯುದ್ಧ ಆಗಬೇಕು ವಿನ ಯಾವ ಕಾರಣಕ್ಕೂ ಅಧರ್ಮ ಯುದ್ಧ ಆಗಬಾರದು ಎನ್ನುವ ಹಾಗೆ ಅದರಂತೆ ನಡೆದುಕೊಂಡು ಬಂದವರು ನಾವಿದ್ದೇವೆ.
ಸರಿ.
ಲೋಕದ ಒಳಿತನ್ನೇ ಬಯಸಿದವರು ನಾವಿದ್ದೇವೆ.
ಹಾ.
ಆದ್ರೆ ಆ ಕೌರವೇಶ್ವರನೊಬ್ಬ ಕೂಳನಿದ್ದಾನೆ.
ಹಾ.
ಆದ್ದರಿಂದ ಆ ಪಾಪಿಯನ್ನ ಕೊಲ್ಲುವುದೇ ಸರಿ ಧರ್ಮಜ.
ದೇವಾ, ಏನೇ ಆದ್ರೂ ಅವ ನಮ್ಮ ಸಂಬಂಧಿಕನಲ್ವ?
ಓ,
ಕೊಲ್ಲುವಂತ ತಪ್ಪನ್ನ ಏನು ಮಾಡಿದ್ದಾನೆ ಬೇಕಲ್ವ?
ಮಾಡಿದಂತ ಕಾರ್ಯ ಒಂದೋ ಎರಡು.
ಹಾ.
ಕಪಟದಿ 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 ದ್ಯೋತವನಾಡಿ
ಆತ
ಕಪಟದಿ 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 ದ್ಯೋತವ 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 ಆಡಿ ನಿಮ್ಮ ವಿಪಿನಗೆ ಅಟ್ಟಿದ ಕೋಡಿ, ನಿಮ್ಮ ವಿಪಿನಗೆ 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 ಅಟ್ಟಿದ ಕೋಡಿ. ದ್ರುಪದಗೆ ಸೀರೆಯ ದ್ರುಪದಗೆ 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 ಸೀರೆಯ ಅಪಹರಿಸಿದ ದ್ರುಪದಗೆ ಸೀರೆಯ ದ್ರುಪದಗೆ ದ್ರುಪದಗೆ ಸೀರೆಯ ಅಪಹರಿಸಿದ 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 ಗುರು ರಥನನ್ನು ಮಥಿಸಿ ನಿಪುಣ ಎಂದೆನಿಸಯ್ಯೇ.
ಆ
ದಿನ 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 ಕೈಪದಿನದೇ ಕಪಟ ಬಿಜುತ ಮನಾಡಿ ನಿಮ್ಮ ವಿಪಿನ ಕಟ್ಟಿದ ಕೋಡಿ.
ಧರ್ಮಜ, ಮಾಡಿದಂತ ಕಾರ್ಯ ಒಂದೋ ಎರಡು, ಕಪಟದಿಂದ ದ್ಯೂತವನ್ನಾಡಿ ನಿಮ್ಮನ್ನೆಲ್ಲ ಕಾಡಿಗೆ ಅಟ್ಟಿದಂತ ಕೋಡೆ ಆತನಿದ್ದಾನೆ.
ಕೃಷ್ಣ. ಹಾ ಹಾ
ಹ್ಮ್
ಮತ್ತೆ ಹೇಳ್ಬೇಕಾ, ತುಂಬಿದಂತ ಸಭೆ ತನ್ಮಧ್ಯದಲ್ಲಿ ದ್ರೌಪದಿಯ ಸೀರೆಯನ್ನ ಎಳೆಯುವುದಕ್ಕೆ ಮುಂದಾದಂತ ದುಷ್ಟ ಆತನಿದ್ದಾನೆ.
ಹ್ಮ್
ಹಾ
ಅದಾದ್ರೂ ನೆನಪಿರ್ಬೇಕಿತ್ತು ಇವನಿಗೆ.
ಹಾಗೆ ನೀವು ಊಟ ಮಾಡುವಂತ ಅನ್ನಕ್ಕೆ ವಿಷವನ್ನ ಹಾಕಿದಂತ ಆತನಿದ್ದಾನೆ.
ಹ್ಮ್
ಹಾ
ಆತನನ್ನ ಕೊಲ್ಲುವುದೇ ಸರಿ ಧರ್ಮಜ.
ದೇವ, ನೀನು ಹೇಳಿದ ಹಾಗೆಯೇ ಆಗಲಿ, ತಡ ಮಾಡುವುದಲ್ಲ.
ಓ
ಕೊಲ್ಲುವುದಕ್ಕೆ ನಾವು ಸಿದ್ಧ ಇದ್ದೇವೆ.
ಹಾ,
ಮತ್ತೇನಾದ್ರೂ ಸಮಸ್ಯೆ ಉಂಟಾ?
ದೇವ ಹೇಳಿದ ಮೇಲೆ ಮುಗೀತು.
ಹ
ಆದಷ್ಟು ಬೇಗ ದ್ವೈಪಾಯನ ಸರೋವರದ ಬಳಿ ಹೋಗೋಣ.
ಅದು ಇಲ್ಲಲ್ಲ ಅಂತಲ್ವಾ? ಹೇಳಿ ಹಾಗಿದ್ರೆ ಹೋಗೋಣ.
ಹಾ ಹಾ ಹಾ
ಯಾಕೋ ದುಡುಕುವುದು?
ಅಲ್ಲ, ನಿನ್ನದು ಮುಗಿಯುವುದೇ ಅಲ್ವಾ ಅಂತ.
ಅವ ಮೇ ನೀರಿನಿಂದ ಮೇಲಕ್ಕೆ ಬರಬೇಕು, ಆ ನಂತರದಲ್ಲಿ ಯುದ್ಧ.
ಹ ಅಂದ್ರೆ ಹ
ಹಿರಿಯವ ನಾನಲ್ವೋ, ಒಮ್ಮೆ ಪ್ರಯತ್ನವನ್ನ ಮಾಡ್ತೇನೆ, ನೋಡೋಣ ಮೇಲಕ್ಕೆ ಬರ್ತಾನೋ ಎಂಬುದಾಗಿ.
ಅಂದ್ರೆ ಅಂದ್ರೆ ಕರೆಸೇ ಬಿಡಿಬೇಕು.
ಹಾ.
ಆಗ ಒಂದು ಪ್ರಯತ್ನ ನಿನ್ನಿಂದ ಆಗ್ಲಿ ನೋಡೋಣ.
ಕೇಳು ಕೌರವ ಪುತ್ರ ಮಿತ್ರಾದಿ ಬಾಂಧವ, ಕೇಳು ಕೌರವ ಪುತ್ರ ಮಿತ್ರಾದಿ ಬಾಂಧವ, ಜಾಲವ ಸಿಕ್ಕಿ ರಂಗರಲ್ಲಿ ಬೀಳಲು ಬಹುದೇನಿ ಈ ಸರೋವರಗಳು, ಬೀಳಲು ಬಹುದೇನಿ ಈ ಸರೋವರಗಳು, ಏಳಿತ್ತ ಬಾರಯ್ಯ ಮುದದಿಯೇ.
ಏ ದುರ್ಯೋಧನ, ಛಲ ಛಲ ಎನ್ನುವ ನೀನು ಜೀವದ ಆಸೆಯಿಂದಲಾಗಿ ನೀರಿನಲ್ಲಿ ಹೋಗಿ ಅಡಗಿ ಕುಳಿತಿದ್ದೀಯ. ನಿನಗೆ ಇನ್ನೂ ಒಂದು ಅವಕಾಶವನ್ನ ಕೊಡ್ತೇನೆ, ನೀರಿನಿಂದ ಮೇಲಕ್ಕೆ ಬಾ, ನಮ್ಮವರಲ್ಲಿ ಯುದ್ಧವನ್ನ ಮಾಡು. ಯುದ್ಧ ಮಾಡುವ ಛಲ ಉಂಟು, ಯುದ್ಧವನ್ನ ಗೆಲ್ಲಬೇಕು ಎನ್ನುವ ಆಸೆ ಉಂಟು ಅಂತಾದ್ರೆ ಬಾ ಮೇಲಕ್ಕೆ ಬಾ.
ಬಂದ ಹೇಗೆ
ಬರುವ ಹಾಗೆ ಕಾಣುವುದಿಲ್ಲ.
ಬರುವುದಿಲ್ಲ, ಭರವಸೆ ಉಂಟು ನನಗೆ ಅವು ಬರುವುದಿಲ್ಲ ಎಂಬುದಾಗಿ.
ಬರ್ಬೇಕಾಗಿದೆ,
ಯಾಕೆ?
ಧರ್ಮಕ್ಕೆ ರಾಯ ನೀನು, ಅಧರ್ಮಕ್ಕೆ ರಾಯ ಆತ.
ಹಾ ಹಾ
ಎಲ್ಲಿಯಾದ್ರೂ ಹೊಂದಾಣಿಕೆ ಆಗ್ತದ?
ಆಗುವುದೇ ಇಲ್ಲ.
ಮತ್ತೆ ನೀವು ಹೇಳಿದ ಮಾತು ಅವರಿಗೆ ಪಥ್ಯವೇ ಆಗುವುದಿಲ್ಲ.
ಹಾ
ಆಗುದಿದ್ರೆ ಎಂದೋ ಬದಲಾಗ್ತಿದ್ದವ.
ಹಾ
ಹಾಗೆಲ್ಲ ಎದ್ದು ಬರುವ ಲಕ್ಷಣ ಕಾಣುವುದೇ ಇಲ್ಲ.
ಹಾ ಹಾ,
ಮತ್ಯಾರಾದ್ರೂ
ಈ ಕ್ರಮದ ಮಾತು ಸಾಕಾಗ್ಲಿಕ್ಕಿಲ್ಲ.
ಯಾರಿದ್ದಾರೆ ಯಾರಿದ್ದಾರೆ?
ನಾನಿದ್ದೇನೆ.
ಕೌರವೇಶ್ವರ, ನೆಲಕ್ಕಾಗಿ ಅಲ್ಲ ಛಲಕ್ಕಾಗಿ ನಮ್ಮಲ್ಲಿ ಹೋರಾಡ್ತಾನೆ ಅಂತ ಹೇಳಿದ ನೀನು ಹೇಳಿ ಅಂತ ಈಗ ನೀರಿನಲ್ಲಿ ಮುಳ್ಕೊಂಡಿದ್ದೀಯ.
ಹ್ಮ್
ಬಾ ಮೇಲಕ್ಕೆ, ನಾನು ನಕುಲ ಕರೀತಾ ಇದ್ದೇನೆ, ಬಾ.
ಬಂದ.
ಅರ್ಜುನನ ಮಾತು ಅಲ್ಲಿವರೆಗೆ ಹೋಗಿ ಮುಟ್ಲೇ ಇಲ್ಲ, ಮುಟ್ಟುವುದೂ ಇಲ್ಲ.
ಹೌದಾ? ಹಾ,
ಸಾಮಾನ್ಯದಲ್ಲ ಅವನಿಗೆ ಗೊತ್ತೇ ಆಗುದಿಲ್ಲ.
ಹೌದಾ?
ಹೌದೌದು,
ಹಾಗಿದ್ರೆ ನಾನೇ ಒಮ್ಮೆ ಪ್ರಯತ್ನ ಮಾಡ್ತೇನೆ, ಬಂದೇ ಬರ್.
ನಾನು ನಾನು ಹೇಳಬೇಕು ಅಂತಿದ್ದೆ, ಏನಾದ್ರೂ ಪ್ರಯತ್ನ ಮಾಡುವುದಿದ್ರೆ ನೀವು ಎನ್ನುವುದಾಗಿ.
ಹಾ ಹಾ
ಅದು ನೇರ ಹೇಳಬಾರ್ದು, ತಮಗ ಅವಕಾಶ ಇಲ್ಲ ಅಂತ ಆಗಬಾರ್ದಲ್ಲ.
ಹಾ ಹ್ಮ್
ಆಮೇಲೆ ಹೇಳಿ ಸುಮ್ಮನಾಯ್ತು. ಅಧ್ಯಕ್ಷರು ತಾವು, ನಿಮ್ಮಿಂದಲೇ ಒಂದಾಗೋದು.
ನೋಡ್ತೇನೆ.
ಛಲದಿಂದ ತಡಿಗೈದಿ ಬಾನಿಂದು ಕೆಡುಪಿರ ಮುಗಿದ ಮಣಿಯಕ್ಕೆ ಅಯ್ಯ.
ಎಲ್ಲವೋ ಭಂಡರ ಭಾವ ಷಂಡರ ಕುಲತಿಲಕ ಇಳೆಯಳು ಹೇಡಿಗಳ ಒಡೆಯ.
ದೇವರೇ, ನಾನು ಹೇಳ್ದೆ ಅಂತ ತಮಗೆ ಸಿಟ್ಟು ಬಂತ ಹೇಗೆ?
ಓ, ಏನಾಯ್ತ?
ಅಲ್ಲದೆ ಹೋದ್ರೆ ಎಲ್ಲವೋ ಭಂಡರ ಭಾವ, ಅವನು ಅಲ್ಲ ಅಂತಲ್ಲ, ಅದ್ರ ಪಕ್ಕದಲ್ಲಿದ್ದವ್ರು ನಾವು.
ಹಾ ಹಾ ನೀವು ಖಂಡಿತವಾಗಿ ಅಲ್ವೇ ಅಲ್ಲ.
ಹಾ
ಭಂಡರ ಭಾವ ಎಂದು ಕರೆದದ್ದು ಯಾಕೆ?
ಹಾ
ಆತನ ಭಾವ ಜಯದ್ರಥನಿದ್ದಾನೆ.
ಹಾ ಹಾ
ಆ ಜಯದ್ರಥನಿಗೆ ಹೇಳಿದ್ದು ಭಂಡರ ಭಾವ ಎನ್ನುವ ಹಾಗೆ.
ಹ್ಮ್
ಷಂಡರಿಗೆಲ್ಲ ಕುಲತಿಲಕನಾಗಿದ್ದಾನೆ.
ಹ್ಮ್
ಈತನನ್ನು ಹೋಲಿಸಿಕೊಂಡು ಬಂದವರೆಲ್ಲ ಷಂಡರು ಕೂಡ ಹೇಡಿಗಳಂತೆ ಅಡಗಿ ಕುಳಿತಿದ್ದಾನೆ.
ಹ್ಮ್ ಹ್ಮ್
ಎಲ್ಲ ಕೌರವೇಶ್ವರ, ಅಂದೇ ಸಂಧಾನಕ್ಕೆ ಬಂದಾಗ ಆಡಿದೆಯಲ್ಲ, ವೈರಿತನಗೆ ಪಾಂಡವರೆಲ್ಲ ಕೃಷ್ಣ ನೀನೇ ಎನ್ನುವ ಹಾಗೆ. ಇದು ಕರೆಯುತ್ತಾ ಇದ್ದವನು ಕೃಷ್ಣನಿದ್ದೇನೆ, ಬಾರ ಬಾರ ಬಾರ.
ಈ ಈ
ಈಗ ಬಂದ ಹೇಗೆ?
ಬ ಅಂದ್ರೆ ಬರಬೇಕು ಅಂತಲೇ ಕರೆದದ್ದಲ್ಲ, ಬರುವುದಿಲ್ಲ ದೇವ್.
ಮತ್ತೆ ಓ ಹಾ.
ಯಾಕೆ? ಮೃದುವಾದ ಧ್ವನಿ ನಿಮ್ಮದು, ಅಂದ್ರೆ ಬೆಣ್ಣೆ ತಿಂದ ಬಾಯಿ.
ಹ್ಮ್. ಹಾ.
ಈಗ ನೀವೆಲ್ಲ ಕರೆದು ನಾಲ್ಕು ಜನ ಹೆಣ್ಣು ಮಕ್ಕಳು ಬಂದಾರು ಬಿಟ್ರೆ ಅವನಿಗೆಲ್ಲ ಹೋಗಿ ಕೇಳ್ತದೆ, ಅವ ಎದ್ದು ಬರ್ತಾನೆ, ಅದೆಲ್ಲ ಭ್ರಮೆ, ಬರ್ಲಿಕ್ಕಿಲ್ಲ ಅವ.
ಹಾ. ಓಹೋ. ಹಾ. ಮತ್ತೆ ಕರೆಯುವವರು ಯಾರಿದ್ದಾರೆ?
ಹಾಗಾದ್ರೆ ಬೆಣ್ಣೆ ಕರಗಬೇಕು ಅಂತಾದ್ರೆ ಆ ಬಿಸಿ ಮುಟ್ಟಿಸೋರು ಯಾರು?
ಬಿಸಿ ಮುಟ್ಲೇಬೇಕು. ನೀನೇ ಇದ್ದೀಯ.
ನಾನು.
ಮತ್ತೆ ನೀನೇ ಒಮ್ಮೆ ಪ್ರಯತ್ನ.
ನಾನು ಒಂದು ಪ್ರಯತ್ನ ಮಾಡ್ಲಾ?
ಎಲ್ಲ ಎಲ್ಲ ಛೀ ನೃಪಕುಲ ಕುನ್ನಿ ಎಲ್ಲ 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 ಛೀ ನೃಪಕುಲ ಛೀ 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 ಥೂ ಎಲ್ಲ ಎಲ್ಲ ಛೀ ನೃಪಕುಲ ಕುನ್ನಿ ನೃಪಕುಲ ಕುನ್ನಿ ನೃಪಕುಲ ಕುನ್ನಿ ಕಳವಿನ ಜೂಜಾಡುವ ಬಾರೈ ಕಳವಿನ ಜೂಜಾಡುವ ಬಾರೈ ಕಳವಿನ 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 ಜೂಜಾಡುವ ಬಾರೈ ಬಾರೈ ಸಲಿಲದೊಳಗೆ ಸುಮ್ಮನೆ ಮುಳುಗಿಯೇ ಸಲಿಲದೊಳ್ಯಾತಕ್ಕೆ ಸುಮ್ಮನೆ ಮುಳುಗಿಯೇ ಸುಮ್ಮನೆ ಮುಳುಗಿಯೇ ಸುಮ್ಮನೆ ಮುಳುಗಿಯೇ ಸುಮ್ಮನೆ ಮುಳುಗಿಯೇ ಸುಲಿಸು ಸುಲಿಸು ಸುಲಿಸೈ ಸುಲಿಸೈ ಧ್ರುಪದಜೆ ತೀರಯ ಪಡ ಪಡ ಸಲಿಲದೊಳ್ಯಾತಕ್ಕೆ ಸುಮ್ಮನೆ ಮುಳುಗಿಯೇ ಸುಲಿಸೈ ಧ್ರುಪದಜೆ ತೀರಯ ಪಡ ಪಡ.
ಎಲ್ಲ ಎಲ್ಲ ಛೀ! ನೃಪಕುಲ ಕುನ್ನೆ ಹೇಳಬಾರದು. ಚಂದ್ರಾನ್ವಯದಲ್ಲಿ ಬಿದ್ದವ ನೀನು, ಚಂದ್ರವಂಶದ ಕುಡಿ ನೀನು. ಆದ್ರೆ ನಾನು ಹೇಳಿದ್ದಲ್ಲ, ನೀನು ಹೇಳಿಸಿಕೊಂಡ.
ಒಬ್ಬ ಕ್ಷತ್ರಿಯ ಪಿಂಡ ಎನ್ನುವುದಾಗಿ ಮರೆತು ರಣಕ್ಷೇತ್ರದಲ್ಲಿ ಕಾಡಾಕಾಡಿ ಹೋರಾಟ ಮಾಡುವುದನ್ನು ಬಿಟ್ಟು ಸರೋವರದಲ್ಲಿ ಅಡಗಿ ಕುಳಿತಿದ್ದೀಯ. ಛ, ಭಂಡ ಬಾಡು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಛಲದಕ್ಕ ನಾನು, ನೆಲಕ್ಕಾಗಿ ಅಲ್ಲ, ಛಲಕ್ಕಾಗಿ ನನ್ನ ಹೋರಾಟ. ಹೋದೋದರೆಲ್ಲ ನಿನ್ನ ಅದೇ ಅದೇ ಪೀಠಿಗೆ. ಈಗೇನ್ ಮಾಡ್ತಾ ಇದ್ದೀಯ? ಯಾವುದು ಇಲ್ಲ, ನೀರಿನಲ್ಲಿ ಅಡಗಿ ಕುಳಿತಿದ್ದೀಯ. ಇದು ಈ ಭೀಮಸೇನ ಕರೀತಾ ಇದ್ದೇನೆ, ಬಾ ಮೇಲ್ವಾ, ಒಂದು ಪ್ರಯತ್ನ ಮಾಡುವ ಆಗುತ್ತದೋ ಇಲ್ವೋ ಎನ್ನುವುದಾಗಿ. ಆ ರೀತಿ ಬದುಕುವುದಕ್ಕಿಂತ ಹೆಚ್ಚಿನದಾಗಿ ಸಾಯುವುದೇ ಸರಿ. ನೀನು ಈ ನಿರ್ಧಾರ ಮೊದಲು ತೆಗೆದುಕೊಳ್ಬೇಕಿತ್ತು. ಇವತ್ತು ನೀನು ಮೇಲ್ ಬಂದೆ ಅಂತಾದ್ರೆ ನಿನಗೆ ನಾನು ಅವಕಾಶವನ್ನು ಕೆಲವು ಕಲ್ಪಿಸಿಕೊಡ್ತೇನೆ. ಅಂದು ಉಣ್ಣುವ ಅನ್ನಕ್ಕೆ ವಿಷ ಇಕ್ಕಿದವ ನೀನು, ಸಾಕಾಗಲಿಲ್ಲ ಅನ್ನುವ ಬೇಸರ ಒಳಗಂದೊಳಗೆ ನಿನಗೆ. ಇವತ್ತೊಂದು ಅವಕಾಶ ಕೊಡುವ ವಿಷವನ್ನ ತಿನ್ನುವುದಕ್ಕೆ ನಾವೆಲ್ಲವರು ಸಿದ್ಧರಾಗಿಯೇ ಇದ್ದೇವೆ. ಆ ಅವಕಾಶವನ್ನು ಕಲ್ಪಿಸಿಕೊಡ್ತೇನೆ ನಿನಗೆ. ಇನ್ನೊಂದು ಪ್ರಕರಣ, ತುಂಬಿರುವಂತಹ ಸಭೆಯಲ್ಲಿ ಐವರ ಮಡದಿಯಾಗಿರುವಂತಹ ಪಾಂಚಾಲೆಯ ಮುಡಿಗೆ ಕೈಯಿಕ್ಕಿ ತಂದೆಸದಂತ ಹೊತ್ತಲ್ಲಿ ಅವಳ ಸೀರೆ ಎಳೆಸಿದವ ನೀನು, ವಸ್ತ್ರಾಪಹಾರ ಪ್ರಸಂಗವನ್ನು ಮಾಡಿದವ ನೀನು. ಆ ಪ್ರಸಂಗದಲ್ಲಿ ಪೂರ್ಣ ಮಾಡುವುದಕ್ಕೆ ನಿನ್ನಿಂದ ಆಗಲಿಲ್ಲ. ಇದು ನಮ್ಮ ಇವರ ಮಡದಿ ಪಾಂಚಾಲೆ ಇದ್ದಾಳೆ, ನಾವು ಇವರು ಇಲ್ಲೇ ಇರ್ತೇವೆ. ನಿನಗೆ ಆ ಪ್ರಸಂಗ ಪೂರ್ಣ ಮಾಡುವುದಕ್ಕೆ ನಾವು ಅವಕಾಶವನ್ನು ಕಲ್ಪಿಸಿಕೊಡ್ತೇವೆ. ವಾ, ನಮ್ಮ ಅಣ್ಣ ಪುರ್ಸತ್ನಲ್ಲ ಅವನೇ, ಆ ದ್ಯೂತ ಆಡುವುದಕ್ಕೆ ಅವನಿಗೆ ಹೊತ್ತು ಗೊತ್ತು ಇಲ್ಲ. ಉಳಿದಿದ್ದೆಲ್ಲ ಧರ್ಮದ ಮಾತುಗಳನ್ನು ಆಡಿದ್ರು ಕೂಡ ಇವತ್ತೇ ಅವ ಅವನಷ್ಟಕ್ಕೆ ನಿರ್ಧಾರ ಒಂದು ಮಾಡಿದ. ಇವತ್ತು ನಾವೆಲ್ಲ ಕುಳಿತುಕೊಳ್ತೇವೆ, ಬಾರ ಒಂದು ಆಟ ಆಡೋಣ, ನಿನಗೆ ಅವಕಾಶವನ್ನು ನಾನು ಕಲ್ಪಿಸಿಕೊಡ್ತೇನೆ. ಅಲ್ಲಿ ಮುಳುಗಬೇಡ, ಹಿಂದು ಮುಂದು ಯಾರೂ ಇರುವುದಿಲ್ಲ, ಬದುಕೆ ನಶ್ವರವಾಗಿ ಹೋಗ್ತದೆ. ಆ ತಿಳುವಳಿಕೆ ನಿನಗೆ ಬೇಕು. ಏ ಸುಯೋಧನ, ಹೀಗೆ ಕೂಗಿ ಕರೆಯುವ ಯಾರು ಗೊತ್ತಾ? ದುರ್ಯೋಧನ.